ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ, ನಾನು ಈಗ ಶುಕ್ರವಾರ ಸಾಯಂಕಾಲದ ಒಂದು ಲಾಗ್ನ ನಾನು ಅಂದ್ರೆ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಶೇರ್ ಮಾಡಕತ್ತೀನಿ. ಇಂಪಾರ್ಟೆಂಟ್ ಇತ್ತು. ಏನಪ್ಪ ಅಂದ್ರೆ ಗೊತ್ತೈತಿ, ಒಂದು ಸಣ್ಣದ ಒಂದು ಟಿ ವಿನ ತೊಗೊಂಡು ಬಂದಿದ್ದರು, ಅವ್ರ ಆಫೀಸಲ್ಲೇ ಇತ್ತದು. ಸೊ ಯೂಸ್ ಮಾಡಕತ್ತಿದ್ದಿಲ್ಲ, ಅಂದರೆ ದೊಡ್ಡ ಟಿ ವಿ ತಂದಿದ್ದಕ್ಕೆ ಇದನ್ನು ಹಂಗೆ ಇಟ್ಟಿದ್ರಂತ. ಸೊ ಕಾಕ ತೊಗೊಂಡು ಬಂದಿದ್ರು ಹೇಳಿದ್ದೆ. ಅದಕ್ಕೆ ಕನೆಕ್ಷನ್ ಒಂದು ಅದು ಡಿಶ್ಶದ್ದು ಛತ್ರಿ ಕೂಡ ಇತ್ತು, ಅದನ್ನು ಕೂಡ ತೋರಿಸಿದ್ದೆ. ಬಟ್ ಅದ್ರದ್ದು ವೈರ್ ಎಲ್ಲ ಹೋಗ್ಬಿಟ್ಟಿತ್ತು. ರಿಪೇರಿ ಮಾಡ್ಸೋಕ್ಕೂ ಹೆಚ್ಚು ಕಡಿಮೆ ಅಷ್ಟಾಗ್ತಿತ್ತಂತ ಹೊಸದನ್ನು ಕನೆಕ್ಷನ್ ಹಾಕೋದಂತ ಆಗಿತ್ತು. ಅವ್ರು ಬಂದಾರ ನೋಡ್ರಿ ಇವತ್ತು ಛತ್ರಿ ಕೂಡಿಸ್ಲಿಕ್ಕೆ. ಟಾಟಾ ಪ್ಲೇದವ್ರದ್ದು ಕನೆಕ್ಷನ್ ತೊಗೊಂಡಿದ್ದೀವಿ ನಾವು. ಇದನ್ನು ಅಪ್ರಾಕ್ಸ್ ಒಂದು ಹತ್ತೊಂಬತ್ತು ನೂರಿಂದ ಎರಡು ಸಾವಿರ ಮಟ್ಟ ಬಂತಿದೆ. ಬಟ್ ಒಂದು ಸಿಕ್ಸ್ ಮಂತ್ಸ್ ಏನೋ ಏನೋ ಫ್ರೀಗೆ ನಮಗೆ ಸರ್ವೀಸ್ ಫ್ರೀ ಕೊಡ್ತಾರಂತ. ನಂತರದಲ್ಲಿ ಮಂತ್ಲಿ ನಮಗೇನು ರೀಚಾರ್ಜ್ ಬೇಕು ನಾವು ಅದನ್ನು ಮಾಡಿಸ್ಕೋಬೇಕಾಗ್ತೈತಿ. ಸ್ನೇಹಿತರೆ, ಫ್ರೈಡೇ ದಿವಸ ನಾನೇನು ಚಕ್ಲಿ ಮಾಡ್ದೆಲ್ಲ, ಚಕ್ಲಿ ಎಲ್ಲ ಮಾಡಿ ಸ್ವಲ್ಪ ಕೆಲಸ ಐತೆ ಅದನ್ನೆಲ್ಲ ಮಾಡ್ತಾಯಿದ್ದೆ. ಬಂದ್ರು ಮಧ್ಯಾಹ್ನ ಮೂರುವರೆಗೆ ಬಂದ್ರು ನೋಡ್ರಿ ಇವ್ರು. ಸೊ ನೋಡಿರಿ, ಅದನ್ನು ನಾನು ಕ್ಲಿಪ್ಪಿಂಗ್ಸನ್ನು ತೊಗೊಂಡೀನಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಪಾಪ, ನಾ ಇನ್ನೂ ನಿಂತೇನೆ, ಅವರೆಲ್ಲ ಅದ ಬಿಸಿಲೊಳಗೆ ಮಾಡ್ತಾಯಿದ್ರು ಕನೆಕ್ಷನಿಗೆ. ಈಗ ನೋಡ್ರಿ, ನಿಚಿನ್ಕಿನೂ ತಂದು ಕೊಟ್ಟೆ, ಮೇಲೇನ ಕನೆಕ್ಷನ್ ಮಾಡಿದ್ರು ಅವರು, ಕೂಡ್ಸಿದ್ರು ಛತ್ರಿನ ಮೇಲೆ. ನಂತರದಲ್ಲಿ ಟಿ ವಿಗೆ ಇಲ್ಲಿ ಒಳಗಡೆ ಡಿಶ್ ಅದೇನಿರ್ತೈತಲ್ಲ ಸೆಟಪ್ ಬಾಕ್ಸ್, ಅದನ್ನು ಸೆಟ್ ಮಾಡಕತ್ತಾರು. ಸೆಟ್ ಮಾಡಿ ಅದು ಕೇಬಲ್ ಎಲ್ಲ ಹಾಕ್ಕೊಂಡು ಎಲ್ಲ ಮಾಡ್ತಾಯಿದ್ರು. ಅಷ್ಟ್ರೊಳಗೆ ಅವ್ವ ಬಂದ್ಲು ತನೂನ್ ಕರ್ಕೊಂಡು. ತನು ಹಠ ಮಾಡ್ತಾಯಿದ್ಲಂತ ಅತ್ತೆ ಮನೆಗೆ ಹೋಗೋಣ ಅಂಥೇಳಿ, ಹೀಗಾಗಿ ಕರ್ಕೊಂಡು ಬಂದಾರ ನೋಡ್ರಿ. ಅದೊಂಥರ ಮಳೆ ವಾತಾವರಣನ ಆಗಿತ್ತು, ಮಳೆ ಬರ್ಬೋದೇನೋ ಅನ್ನಕತ್ತಿದ್ರು ಅವರು. ನೀನು ಗಾಳಿ ಒಳಗೆ ಭಾಳ ಅಡ್ಡಾಡ್ಬೇಡವ ಅಂತ ನಾನು ಹೇಳಕತ್ತಿದ್ದೆ. ಏನು ಮಾಡಿದ್ವಾ, ನಿನ್ನ ಸೊಸೆ ನಿಂದ್ರೊಳಗಿದ್ಲು, ಅದು ಕರ್ಕೊಂಡು ಬಂದೆ ಅಂತ. ಆಕೆ ನೋಡ್ರಿ ಹೆಂಗಾಗ್ಯಾಳ, ಸುಂದಾಗ್ಬಿಟ್ಟಿದ್ಲು, ಅದ ಮಕ್ಕೊಂಡು ಬೇರೆ ಎದ್ದಿದ್ಲಂತ. ಹತ್ತು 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 ಒಂಥರ ಸೈಲೆಂಟ್ ಆಗಿದ್ಲು, ಆಕಿನ ಕರ್ಕೊಂಡು ಬಂದಿದ್ಲು. ಸೊ ಈ ರೀತಿ ಮ್ಯಾಲೆ ಕೂಡ್ಸ್ಯಾರ ನೋಡ್ರಿ ಛತ್ರಿನ, ತೋರಿಸ್ತಾ ಇದ್ದೀನಿ ನಿಮಗೆ ನಾನು ಫುಲ್ ಮ್ಯಾಲೆನ ಆ ಥರ ಎಲ್ಲನೂ ಕೂಡಿಸಿ ಆದ ನಂತರ ಒಳಗಡೆದು ಸೆಟಪ್ ಬಾಕ್ಸ್ ಎಲ್ಲ ಸೆಟ್ ಮಾಡಿದ್ರು ಅವ್ರು. ಅಂತೂ ಇಂತೂ ಟಿ ವಿ ಅಂತೂ ಆನ್ ಆಯಿತು, ನೋಡ್ತಾ ಇರ್ಬೋದು. ಮತ್ತು ಅದ್ರದ್ದೊಂದು ಸ್ಕ್ಯಾನರ್ ಇರ್ತೈತಂತ, ಸ್ಕ್ಯಾನರ್ದು ಅವ್ರದ್ದು ಆಫೀಸಿಗೆ ಅಥವಾ ಟೀಮಿಗೆ ಕಳಿಸ್ತಾ ಇದ್ರು ಅವರು, ಅಲ್ಲಿಂದ ಕನೆಕ್ಷನ್ ಸ್ಟಾರ್ಟ್ ಆಗ್ತೈತೆ ಅಂಥೇಳಿ. ಅಂತೂ ಇಂತೂ ಟಿ ವಿ ಅಂತೂ ಆನ್ ಆಯ್ತು ನೋಡ್ರಿ. ಇದೊಂದು ಕ್ಲಿಪ್ಪಿಂಗ್ಸ್ ಇಂಪಾರ್ಟೆಂಟ್ ಇತ್ತು, ಅದನ್ನು ಶೇರ್ ಮಾಡಿಕೊಂಡೆ. ಇದಾದ ನಂತರ ಒಮ್ಮೆ ಶನಿವಾರ ಬೆಳಗ್ಗೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಬರ್ರಿ. ಸ್ನೇಹಿತರೆ, ಕಾವೇರಿದ ರಜೆ ಆಯ್ತು ಇವತ್ತು. ಹಾಯ್ ಮಾಡುವ, ಎಲ್ಲ ತಯಾರಾಗಿದ್ಲ, ರೆಡಿಯಾಗಿದ್ಲ, ಕಾಲ್ ಬಂತು ಇವತ್ತು ರಜೆ ಅಂತ ಹೇಳಿ. ಸೊ ಮನ್ಯಾಗಿನ ಕೆಲಸ ಹಚ್ಕೊಂಡಾಳ ನೋಡ್ರಿ, ಕೈ ಎಲ್ಲ ಜೋಡ್ಸಾತಾಳ. ನಾಷ್ಟ ಆಯ್ತು, ಚಪಾತಿ ಪಲ್ಯ ಮಾಡಿದ್ವಿ ಇವತ್ತು. ಅನ್ನ ಬ್ಯಾಡ ಬಿಡುವ, ಚಪಾತಿ ಪಲ್ಯ ಕಟ್ತೀನಿ ಅಂತ ಮಾಡಿದೆ. ಇನ್ನೇನು ಕಟ್ಟಬೇಕು ಡಬ್ಬಿ, ಕಾಲ್ ಬಂತು ರಜೆ ಅಂತ ಹೇಳಿ. ಸೊ ಮಕ್ಕಳು ಬಂದ್ರು ನೋಡ್ರಿ. ಬೆಳಗ್ಗೆ ಫೋನ್ ಮಾಡಿದ್ದೆ, ಜೀವ ತಡೀಲಿಲ್ಲ.
ಆ ಚಿನ್ನಿ, ನಂದು ಇಂಥದ ಇನ್ನೊಂದು ಪ್ಯಾಂಟ್ ತರ್ಬೇಕಾಗಿತ್ತು ಅಲ್ಲಿಂದ, ಒಂದ ಆಗೈತ.
ಅಲ್ಲ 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 ಸರ್, ಎಂತದ ಮನ್ಯಾಗ ಹೋದ.
ಹ್ಮ್ ಅಲ್ಲಿ ಆಡದಾವ.
ಮತ್ತೆ ಹಾಕಾಗ ಮೆಡಗಟ್ಟೆ ಮತ್ತೆ ಹತ್ತಿಸ್ಬೇಕು ನಾವು.
ಬಾ, ಇದು ಬಾಟ್ಲಿ ಕೊಡ್ಬಾ.
ಏನು ಹೇಳ್ತಾ ಅಕ್ಕ?
ಏ, ಟಿವಿ ಭಾಳ ದೊಡ್ಡದೈತ್ ಬಿಡ.
ಅಕ್ಕ ಏನು ಹೇಳತ್ತಾಳ ನೀನು?
ಏನಂತ?
ನಾನು ಇನ್ನೊಂದು ಇಂಥ ಪ್ಯಾಂಟ್ ತರ್ಬೇಕಾಗಿತ್ತು ಅಲ್ಲಿಂದ.
ಮಮ್ಮಿ ಅಲ್ಲೇ ಇರ್ಲಿ ಬಿಡಿ, ಇಲ್ಲಿ ಬಂದ ಹಾಕೊಳ್ಳ.
ಎರಡು ಅದಾವಲ್ಲಿ.
ಅದ.
ಇಲ್ಲಿ ಇದು ಒಂದಾಗೈತೆ ನಂದು, ಅದು ಬಾಟಲ್ ಕೊಡು.
ಯವ್ವ,
ಹಂಗ.
ಹಂಗ ಯಾಕ
ಹಂಗ.
ಕರಿ ಮಠ ಬರೋಂಗಿಲ್ಲನ?
ಟೇಬಲ್ ಮಸ್ತ್ ಐತಲ್ಲ?
ಎಲ್ಲ ಮಸ್ತ್ ಐತಿ ನಮ್ದು. ಟಿ ವಿ ನೋಡ ಹೆಂಗೆ ಮಸ್ತ್ ಐತಿ, ಸಿಗ್ತೈತೆ.
ನಮ್ದೆಲ್ಲ ತೌಸಂಡ್ ಮ್ಯಾಲ ನೋಡ, ಚಿಲ್ಲರ್ ಗಿಲ್ಲರ್ ಏನಿಲ್ಲ.
ಚೋಟುನ್, ಹಾಂ, ಚೋಟುನ್ ಟಿ ವಿ, ಚೋಟುನ್ ಅಷ್ಟ ಐತಿ. ಯಾರನ್ನ ಕರ್ಕೊಂಬ ನೀವು?
ಅಷ್ಟೇ ಟೈಮ್ ಪಾಸ್.
ಚಿಂಟು ಯಾಕೋ ಏನ ಹೋಗೊಂದಿಟ್ಟ.
ಏ, ಹಾಕೋ ನಂಗೆ ಲಾಕ.
ಎತ್ತಿ ಕರ್ಕೊಂಬ ನಾನು.
ಅವಲ್ಲ ಅವ, ನಿತೀಶ್ ಇಲ್ಲ ಅವ, ಬೇರೆ ಅವ.
ನಿತೀಶ್ ಇಮ್ರಾನ್ ಇಬ್ರು ಅಲ್ಲಿ ಕುಂತಿದ್ರ.
ನಿತೀಶ್ ಅದಾನ, ಇಮ್ರಾನ್ ಅದಾನ, ಎಲ್ಲ ಗ್ಯಾಂಗ ಕರ್ಕೊಂಬಂದಾನ ನೀವ
ಇಲ್ಲ, ಅವ್ರು ಊಟಕ್ಕೆ ಬಂದಿದ್ರು ಇಲ್ಲಿ. ಎಲ್ಲಿ?
ಶಾಲಿಗೆ. ಕೆಳಗಿಡ್ವಾ ಕನ್ನಡಿ ಬಾಜು.
ಏ, ಡಬ್ಬಿ ತೋರಿ ನೀವು.
ಹಾಂ, ಕನ್ನಡಿ ಬಾಜು ಇದನ್ನ ಇಡ, ಅದ್ರ ಮೇಲೆ ಇರಲಿ ಬಿಡು.
ಮಸ್ತ್ ಐತ್ ಮೀ.
ಏನು ತಿನ್ನೆವ? ಹ್ಞೂ, ಅದನ್ನ ಅಲ್ಲಿ ಗೋಡೆಗೆ ಹಚ್ಚಿಟ್ಬಿಡು. ಹಾಂ, ಈಗ ಬರೋಬ್ಬರಿ ಆತು ನೋಡುವ ಅದು.
ಹಿಂಗ
ಅಷ್ಟೇ ಇರಲಿ. ಅವನ್ನ ಒಳಗಿಡ್ಬೇಕಮ್ಮ. ಅದ್ರ ಮ್ಯಾಗ ಇಡ್ತೀಯೋ? ಸೂಜಿದಾರ ಡಬ್ಬಿ ಮ್ಯಾಗ ಇಡ, ಒಳಗಿಡ.
ಕರೆನ್ಸಿ ಹಾಕಿಸ್ಬೇಕನ ಇದಕ್ಕ?
ಅಲ್ಲ, ಹಾಂ, ಆರು ತಿಂಗಳು ಫ್ರೀ ಐತೆ ನಮ್ದು.
ಕರೆನ್ಸಿ ಹಾಕಿಸ್ಬೇಕು ಇದಕ್ಕ. ಹ್ಮ್.
ನಾವು ಹೊಸ ಕನೆಕ್ಷನ್ ಛತ್ರಿ ಹೊಸದು ಹಾಕ್ಸೇವಿ ಇಂಥದ್ದು.
ಮತ್ತಿದು
ಇದು ಹಳೇದು.
ಪಿಕ್ಚರ್ ಹಚ್ಚಂತಡಿ.
ಬ್ಯಾಗ್ ಎದಕ್ಕೆ ತಂದಿದ್ದಾನ?
ಪಿಕ್ಚರ್ ಮತ್ತೆ.
ಕರಿಬೋದು ಹೋದ್ರ.
ಅರಿಬಿ ಯಾಕೆ
ನೀರಿಲ್ವಾ?
ಜಾಕ ಮಾಡಕ್.
ಯಾಕೆ?
ಅಲ್ಲಿ ಮಾಡಲಿಲ್ಲ, ಚಿಂಟು ಅಲ್ಲೇ ಮಾಡೋಣಂದ.
ನೀರಿಲ್ಲ.
ಬೇರೆ ಬೇರೆ ಅದಾವನು ಇವು ಚಾನಲ.
ಸಿಕ್ಸ್ಟೀನ್ ಹಂಡ್ರೆಡ್ ಅಬೋವ್ ಹೋಗ್ಬೇಕು ನಿಮ್ಮದು. One nought one six five, one two twenty one.
ದೊಡ್ಡ ಮಂದಿವ.
ದೊಡ್ಡ ಮಂದಿ ಮತ್ತೆ ಎಲ್ಲ ದೊಡ್ಡ ದೊಡ್ಡ ನಮ್ದು. ತಿನ್ ತಿನ್.
ಸಣ್ಣ ಹುಡುಗಿ ಅಂತ ಕಂತ.
ಹ್ಞೂ, ಸಣ್ಣಾಕಿದೆ ಎಲ್ಲಿ? ಹಾಂ,
ಮಮ್ಮಿ ಸಣ್ಣಾಕಿನ, ನೀ ದೊಡ್ಡಾಕಿನ.
ಹೆಂಗೆ ಅನ್ಸತೈತಿ ಮನಿ?
ಮಸ್ತ್ ಆಗೈತಿ ನಮ್ಮ ಮನೆ. ಬಿಕೋ ಬಿಕೋ ನಾನು ಬಿಕೋ ಬಿಕೋ, ನಂಗೆ ಗೊತ್ತಾಗಂಗಿಲ್ಲ ರೀ. ಬಿಕೋ ಬಿಕೋ.
ಮಿಸ್ ಮಾಡ್ಕೋತೀರಿ?
ಮಸ್ತ್ ಲೇಡೀಸ್. ಹ್ಮ್.
T V start ಆಗೈತೆ ನೋಡ್ರಿ ಈಗ. ನಿನ್ನೆ ಬಂದೆಲ್ಲ ಮಾಡಿದ್ರೆ ನೋಡಿದ್ರಿ ನೀವು. ಸೊ ಸ್ಟಾರ್ಟ್ ಆಗೈತಿ. ಬರ್ರಿ. ಆ ಲಾ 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 ಬಂದ್ ನೋಡ್ರಿ.
ಕಾಲಿಲ್ಲ ಮೂರಿಲ್ಲ.
ಏನದ?
ಕಾಯಿಪಲ್ಲೆ.
ಓ ದಿನ ತಾಜಾ ತಾಜಾ ನಿಮ್ದು.
ಹಾಂ, ನಾವೆಲ್ಲ ಫ್ರೆಶ್ ಈಗ.
ತಗೋರ.
ಆಯ್ ಜಿಗರಾಗೈತಿ.
ಬಾ ಮಾಮ, ಕೊಟ್ಟು ಬರೋಣ ಬಾ.
ಶಂಕ ತಗೊಂಡ್ ಬಾ ನೀನು. ಅದು ಇಲ್ಲೇನ?
ಹಾ, ಅದ ಚೈನ್ ಸತಿ ಸ್ಪೀಡ್ ಹೊಡೆದ್ರ ಮತ್ತೆ ಚೈನ್ ಸ್ಪೀಡ್ ಹೊಡೆದ್ರ
ಏನಪ್ಪ? ಹ್ಞೂ ತಿನ್.
ಚೈನಾ.
ಏನು ತಿಂದ ಅನೇಕಿ?
ಗೊತ್ತೈತಿ, ಸ್ಪೀಡ್ ಹೊಡೆದ್ರ.
Thank you.
ಮುಂಜಾನೆ ಚಾ ಜೊತೆ ಏನು ತಿನ್ನಾಳ
ನಾ ಎಬ್ಬಿಸ್ತೇನೆ ನೋಡಿದೆ.
ಏನು ತಿಂದೆ ಮುಂಜಾನೆ?
ಮಮ್ಮಿ, ನಂಗೆ ಲಿಪ್ಸ್ಟಿಕ್ ಕೊಡು.
ಆ ಡಬ್ಬಿ ಈ ಕಡೆ ಕೊಡು. ಏ ಚಿಂಟು ಹಚ್ಚಿಲ್ಲತ್ತ.
ಲಾಲಿಪಾಪ್ ಬೇಕಾ ಏನ ಲಿಪ್ಸ್ಟಿಕ್ ಬೇಕಾ?
ಏ ನೀ ನೀವೇನಾರ ಮುಟ್ಟಿದ್ದು ಹೊಡಿತೀನಿ ನಿನಗೆ.
ಹಿಂಗ ತುಂಬಾ ಹಿಂಗ ತರುಣನ್ ಕರ್ಕೊಂಡ್ ಬರ್ಬೇಕಾಗಿತ್ತಿಲ್ಲೋ.
ಸರಿ ಅಣ್ಣ, ಜಾಡಿಸ್ ಹೊರಗು ಅಲ್ಲಿ ಹೊರಗು.
ಮಕ್ಕೊಂಡು.
ಕಿತ್ತಿಲ್ಲೋ ಕಿತ್ತಿಲ್ಲ. ಐ ಸೂರ್ಯ ಹೋಗೋಣ ಬಾ.
ಏನೇ?
ಹೆಂಗ್ ಕಾಣತೈತಿ ಇದು?
ಏನು ಮುಂಜಾನೆ ಏಳು ಏಳರಿಂದ ಹಿಂಗೆ ಅಡ್ಡಾಡತ್ತೀನಿ ನೀನು?
ಹೋಗಿಲ್ಲ.
ಹಾಂ.
ನಾವು ವಾಕಿಂಗ್ ಹೋಗಿ ಬಂದೆ ಹಂಗ.
ಹೌದಾ?
ಮುಂಜಾನೆ ಒಂದರಿಂದ ಎಲ್ಲಿ ಎಲ್ಲಿ ಹೋಗಿದ್ದಿ?
ಹ್ಞೂ, ಬಾರಿಸ್ತೀನಿ ನೀನು.
Jogging jogging.
ಉಮ್ಮ ಯಾರು ಕೊಡ್ಬೇಕು ಮತ್ತೆ?
ಯಾರ್ಯಾರು?
ಉಮ್ಮ ಹಂಗ ಮಾಡ್ಬಾರ್ದು ಮನೆ ಕಡೆ ಅಂತ
ಉಮ್ಮ ಉಮ್ಮ ಅಲ್ಲೇ.
ಬಿಡ್ ಬಿಡೆ.
ಕೆಂಪವ್ವ.
ಆಗಲೇ ಕ್ಯಾಂಪಿ
ಹ್ಞೂ.
ಸಗ್ಲೆ ತನಿ ಸುರು.
ಬೇಡ ಬೇಡ.
ನಿಂದು ನೀವು ಓದ್ಕೋ, ನನ್ನ ಎಕ್ಸಾಮ್ ಮುಗ್ದಾವ್. ಹಾ, ನಾ ಓದ್ಕೊಂಡೆ ನಾ.
ಹ್ಞೂ, ಅವು ಅವೆಲ್ಲ ಪಟ್ಟಿ ಪಟ್ಟಿ ಬಿಡಿಸಿ ಬಂದಾನೆ.
ಚಿನ್ನು ಚಿನ್ನು ಸುಮ್ಮಿರ.
ನೀನು ಹೇಳ್ತಿ ಅವಂಗ ನೋಡಿ ಎಲ್ಲ ತರ್ಟಿ ಏಟ ತರ್ಟಿ ನೈನ್.
ಇಷ್ಟು ಹಾಕುವ ಅದ್ರಾಗ ಹಾಕು.
ಏ ಅಟ್ಟು ಒಮ್ಮೆ ತೊಗೊಂಡು ಹಾಕ.
ಬಿಡಿಸಿ ಬಿಡಿಸಿ ಹಾಕು.
ಯವ್ವ.
ಏನದ ತನು?
ಹುಂಚೆ ಹಣ್ಣು ಅದು, ಹುಂಚೆ ಹಣ್ಣು.
ಏನ್ ಏನ್ ತನದ?
ಚೀ.
ಹುಂಚೆ ಹಣ್ಣಪ್ಪ, ಅಡುಗೆ ಹಾಕೋದು ಅದು ಬಂಗಾರ. ಹಾಕು. ಹ್ಞೂ ಹಾಕು.
ಏನ್ ತನದ?
ಹುಣಸೆ ಹಣ್ಣು ಹೇಳ.
ಚೀ.
ಹುಣಸೆ ಹಣ್ಣು ಬಿಡವಾ, ಕಾಡಿಸ್ಬೇಡ್ರಿ.
ಹಾಕ.
ಹಾಂ ಹಾಂ
ಅದಕ್ಕ ಉಪ್ಪು ಖಾರ ಹಾಕಿ
ಅದು ಕೊಡಿಲಿ.
ಇಟ್ಟಿಟ್ಟು ಹಾಕಿ, ಇಟ್ಟಿಟ್ಟು.
ಡಸ್ಟ್ಬಿನ್ ದೊಡ್ಡದು ಬಿಡ ನಿಮ್ದು ಕಿವಿಕಿನ.
ನಮ್ಗೆಲ್ಲ ದೊಡ್ಡ ದೊಡ್ಡದಾವ.
ತನು ಹೇಳ್ತಾಳಲ್ಲ, ನಮ್ದು ದೊಡ್ಡದಾದ ದೊಡ್ಡದು ಇದು, ನಮ್ದು ದೊಡ್ಡದೈತಿ. ನಾವೇನಾರು ಹೇಳಿದ್ರೆ ನಮ್ದು ದೊಡ್ಡದೈತಿ ಅಂತ ಅಲ್ಲ ಹಂಗೆ.
ಚಿಕನ್ ತರೋಗ್ರಿ. ನನಗ.
ಈಗ ನಾಷ್ಟ ಮಾಡ್ಬಾನೆ ಅಂದೆಲ್ಲ.
ಏನ್ ಬರೇ ಒಂದ್ ರೊಟ್ಟಿ ತಿಂದು ಒಂದಿಟ್ಟು ಉಪ್ಪು ತಿಂದು ಬಂದೇನಿ.
ಹ್ಮ್, ಮತ್ತೆ ಎರಡು ಮಾಡಿದ್ದಿ.
ಹೊಟ್ಟೆ ಕರ ಕಟ್ಟೈತು.
ಇಷ್ಟು ಹಾಕು, ಇಷ್ಟು ಹಾಕು ಅದಕ್ಕೆ.
ಮತ್ತೊಂದು ಲಾಲಿಪಾಪ್ ತಿಂದೇನಿ, ಒಂದೆರಡು ಚಕ್ಲಿ ತಿಂದೇನಿ ಅಟ್ಟ.
ಏಯ್ ಏಯ್ ಅಟ್ಟು ಹಾಕ ಇಟ್ಟಿಟ ಮುರ್ಕೊಂತ
ಮುಗುಳಿ ಹಿಚಕ್ಲಿ ಹಿಚಕ್ಲಿ ಮಾಡ್ತಿ. ನಾನು ಮಾಡ್ತೇನೆ ಇವತ್ತು ಮಮ್ಮಿ ಶವರ್ನ ಜಕ ಕುಂತ.
ಆ ನೀರಿಂದ ಗಾಡಿಯವ್ರ ನಂಬರ್ ತರಲಿಲ್ಲ,
ಮಕ್ಕೊಂದ ಮಾಡ ಮಕ್ಕೊಂದ. ಹಾಂ,
ಗಾಡಿಯವ್ರ ನಂಬರ್ ನೀರೇ ಇಲ್ಲ ಟಾಕ್ಯಾಗ.
ಇಲ್ಲದ ಸುಣ ಹಚ್ಚತ್ತ.
ಅದೇ
ಪೊಲೀಸರದು ಒನ್ not eight ಅಲ್ಲಿ, ಒನ್ ಒನ್ ಟೂ ಅಲ್ಲ. ಏ one not eight ಆಮೇಲೆ.
One nought eight ambulance. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಇತ್ತಾಗ ಬಂದಿ?
ಪೊಲೀಸರಿಗೆ ಕರಿತೀರಿ?
ಹಾಂ,
ಹಾ, ಪೊಲೀಸರದು ಒನ್ ಒನ್ ಟೂ ಅಲ್ಲ.
ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಇತ್ತಾಗ ಬಂದಿಯಲ್ಲ.
ಹ್ಞೂ,
ಹ್ಮ್ ಈಗ ನಾಳೆ ನಿಮ್ಮ ಮನೆ ಕಡೆ ಬರ್ತೇನೆ, ಇವತ್ತು ಈ ಮನೆ ಕಡೆ ಬಂದೇನಿ.
ಹ್ಞೂ, ಕಮ್ಮಂದು ಸಿಕ್ಕಿ ಸಿಕ್ಕಿಲ್ ಕಾಣ್ತೈತಿ ಮನ್ಯಾಗ.
ಲೋಲು ಹಾಕು.
ಇಲ್ಲ, ಮಾಡ್ಕೊಂಡು ತಿನ್ನೇನಿ ರಾತ್ರಿ.
ನೀ ತಿಂತಿ ಬಿಟ್ಟ ಗೊತ್ತೈತಿ ಒಬ್ಬೇಕಿದ್ದಾಗ.
ಏ ಮಿನ್ನ ಮಿನ್ನ ಮಾಡ್ಕೊಂಡು ತಿಂದ್ಬಿಡ್ತೇನೆ ನಾ ಮಧ್ಯಾಹ್ನ.
ಎಲ್ಲರೂ ಇದ್ದಾಗ ಮಾಡು, ಎಲ್ಲರೂ ಇದ್ದಾಗ ಮಾಡಂತ ಹೇಳು.
ಮೊನ್ನೆ ಬದ್ನಿಕಾಯಿ ಪಲ್ಯ ಮಾಡಿ ಚಲೋ ಇದ್ದಿಲ್ಲ, ಬದ್ನಿಕಾಯಿ ಫ್ರೈ ಮಾಡ್ಕೊಂಡು ತಿಂದೇನಿ. ಪಲ್ಯ ಮಾಡಿದ್ರೆ ತಿನ್ನಂಗಿಲ್ಲ, ಫ್ರೈ ಮಾಡ್ಕೊಂಡು ತಿಂತೇನೆ ಬೈಲ. ಅದು ಮೊನ್ನೆ ರಾತ್ರಿ ಎಲ್ಲಾರು ಇದ್ದಾಗ alu bhaji ಮಾಡಿದೆ, ಹಿರಿಯರು ಕೊಟ್ಟಿದ್ದೆ ಪಲ್ಯ.
ಹ್ಞೂ ಹ್ಞೂ welcome back friends. ನೋಡ್ರಿ ಮಕ್ಕಳು ಬಂದಾರ ಇವತ್ತು. ಫುಲ್ ಅಂದ್ರೆ ಫುಲ್ ಮನೆ ತುಂಬೈತಿ. ಅದ್ರಾಗ ಇವತ್ತು ಕಾವೇರಿದವ್ರು ರಜೆ ಐತಿ, ಡ್ಯೂಟಿ ಇಲ್ಲಕ್ಕಿದ್ ಇವತ್ತು ರಜೆ ಆಯಿತು. ಬೆಳಗ್ಗೆ ಬೆಳಗ್ಗೆನ ಕಾಲ್ ಬಂತು, ಎಲ್ಲ ರೆಡಿ ಆಗಿದ್ಲ. ಕಾಲ್ ಬಂತು ನೋಡ್ರಿ, ಚಕ್ಲಿ ತೋರ್ಸಕತ್ತ. ಚಕ್ಲಿ ಮಾಡಿದ್ನೆಲ್ಲ ಒಂದಿಷ್ಟು ಎತ್ತಿಟ್ಟಿನಿ ಅದ್ರಾಗ. ತನು ಬಂದಾಳ, ಇಬ್ಬರು ಮಕ್ಕಳು ಬಂದಾರ.
ರುಬ್ಬಕಾವ
ಈಗ ಸ್ನಾನ ಮಾಡಿದ್ರೆ ಹೊಸ ಶವರ್ನ್ಯಾಗ ಮಾಡ್ತೀವಂತ ಇಲ್ಲೇ ತಂದಿದ್ರು ಬಟ್ಟಿನ. ಶವರ್ನೆ ಮಾಡೋದು ಭಾಳ ಖುಷಿ ಅವರಿಗೆ ಮಧ್ಯಾಹ್ನ ಟೈಮಿಗೆ, ಮೊದ್ಲ ಬಿಸಿಲಿಗೆ.
ತಿಂಡಿ ನಂಗೊಂದು ಕೊಡು.
ಹಿಂಗಾಗಿ ಈಗ ಬಂದು ಜಳಕ ಮಾಡಿದ್ರು. ಬಂದು ಭಾಳ ಹೊತ್ತಾತು, ಸ್ವಲ್ಪ ಬರ್ಕೊಂತ ಕುಂತ್ರು. ಹಂಗೆ ಸ್ವಲ್ಪ ಚಹಾ ಕುಡಿದ್ವಿ, ಹರಟಿ ಹೊಡೆದ್ವಿ, ಮತ್ತೀಗ ಜಳಕ ಮಾಡಿದ್ರು. ನೋಡ್ರಿ ನೋಡ್ರಿ ತನು ಆಕಿನೂ ಜಳಕ ಮಾಡಿದ್ಲು, ತಲೆ ಮ್ಯಾಗ ಮಾಡ್ಯಾಳ ಇವತ್ತು ಜಳಕ. ಆಕಿನೂ ಅವ್ರ ಜೊತೆನ ಮಾಡಿದ್ಲ ಶವರ್ನ್ಯಾಗ. ತಣ್ಣೀರು ಇವ ಬೇಡ ಅಂದ್ರೆ ಇಲ್ಲ, ಸ್ವಲ್ಪ ಉಗುರು ಬೆಚ್ಚಗದ ತಗೋ ಬಿಸಿಲಿಗೆ ಅಂದ್ರೆ ಮಾಡಿದ್ಲು. ಆಕಿ ಬಟ್ಟೆ ಇಲ್ಲ ಇಲ್ಲೇ, ಆಕಿ ಒಂದು ಡ್ರೆಸ್ಸು ತಂದಿಲ್ಲ ನಾನಿಲ್ಲೇ. ಮತ್ತು ಜಳಕ ಮಾಡಿ ಶವರ್ ಬಿನ ಹಾಕೀವಿ, ಹೇಳಿದ್ರೆ ಕೇಳಿಲ್ಲ ಬೇಡ ಅಂದ್ರೆ. ಈಗ ಚಕ್ಲಿ ತಿನ್ನಕತ್ತಾಳು, ರೆಡಿ ಆಗ್ಯಾಳ ನೋಡ್ರಿ, ಫುಲ್ ಮೇಕಪ್ ಆಗ್ಯಾಳ. ಅದನ್ನು ಬೇಡ ಅಂದ್ರೂ ಕೇಳಂಗಿಲ್ಲ, ಅಳ್ತಾಳ. ಲಿಬ್ಬಾಂಬ ಹಚ್ಚಿ ಕುಂದ್ರಸೇವಿ. ಮಗಳು ಇಪ್ಪತ್ತೈದರಿಂದ ಎಕ್ಸಾಮ್ ಅಂದಾರ. ಸೊ ಟ್ವೆಂಟಿ ಫಿಫ್ತಿಂದ ಮತ್ತೆ ಎಕ್ಸಾಮ್ ಸ್ಟಾರ್ಟ್ ಆಕಾವಕ್ಕಿವು. ನೋಡ್ರಿ ಅಭ್ಯಾಸ ಮಾಡಕತ್ತಾಳ, ರಿವಿಷನ್ ಜಳಕಾತು. ಹಾಂ, ನಾನು ನನ್ನ ಮಗಳ ಕಾವೇರಿ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು ಚಪಾತಿ ಮಾಡ್ಕೊಂಡು ಸುಮ್ಮ ಕುಂತಿದ್ವಿ. ಬಂದ್ರಿ ಇವ್ರು. ಮಗಳ ರೈಸ್ ಮಾಡು, ಪಲಾವ್ ಮಾಡು, ಮಗ ಕುಕ್ಕು ಮಾಡು. ಈಕೆ ನೋಡ್ರಿ ಈಗ ಇಲ್ಲಿ ಚಿತಿಮಿ ಬಾಗಲಕ್ಕ ಕಾಯ್ಕೊಂಡು ಕುಂತಿದ್ಲಿ ಈಕಿ. ಸೊ ಮತ್ತೆ ಅಡ್ಗೆ ಇಟ್ಟೇವಿ, ಈಗ ಅನ್ನ ಮಾಡಿದ್ವಿ. ಈಗ ಒಂದು ಸ್ವಲ್ಪ ಚಿಕನ್ ತರಿಸೀವಿ, ಚಿಕನ್ ಮಾಡಾಕತ್ತೀವಿ. ಸೊ ಈ ಥರ ಇವತ್ತು ಒಂಥರ ಪಾರ್ಟಿ ಅನ್ಬೋದು. ಎಲ್ಲರೂ ಬಂದಾರ, ಮಕ್ಕಳೆಲ್ಲರೂ, ಮನೆ ತುಂಬೈತಿ, ಖುಷಿ ಆಗೈತೆ ನೋಡ್ರಿ.
ಇವತ್ತು ಭಾನುವಾರ ಬೆಳಗ್ಗಿನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬರ್ರಿ ಇವತ್ತು ನೋಡೋಣಂತ ಏನೆಲ್ಲ ವಿಶೇಷ ಇರ್ತೈತಿ ಅಂತ ಹೇಳ್ಬಿಟ್ಟು. ಸರಿ ಬರ್ರಿ ಸ್ನೇಹಿತರೆ, ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ನಿನ್ನೆ ದಿವಸ ಅಂತೂ ಮಕ್ಕಳು ಬಂದಿದ್ರೆ, ಇವತ್ತು ಸಂಡೇ ಐತಿ, ಬರ್ಬೋದು ಅಂದ್ಕೊಂಡೇವಿ. ನೋಡೋಣಂತ ಹೆಂಗೆ ಹೋಗೈತೆ ಅಂತ ಹೇಳಿ. ನಿನ್ನೆ ಅವ್ರು ಬಂದಿದ್ದಕ್ಕೆ ಟೈಮ್ ಹೆಂಗೆ ಹೋಗೈತೆ ಅನ್ನೋದು ಗೊತ್ತಾಗಲಿಲ್ಲ. ಮತ್ತು ನಾನು ನಂತರನೂ ಏನೂ ಶೇರ್ ಮಾಡಲಿಲ್ಲ. ಜಸ್ಟ್ ಊಟ ಮಾಡಿ ಮಧ್ಯಾಹ್ನ, ಮತ್ತು ಅವ್ರದ್ದು ಟ್ಯೂಷನ್ ಇತ್ತು ನಾಲ್ಕು ಗಂಟೆಗೆ, ಹೀಗಾಗಿ ಮೂರು ಮೂರುವರೆಗೆ ಹೋದ್ರು ಅವ್ರು. ಮತ್ತು ಆಮೇಲೆ ಏನೂ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಈಗ ನೋಡಿರಿ ನೆಕ್ಸ್ಟ್ ಡೇ ಮಾರ್ನಿಂಗನ್ನು ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ. ಬರ್ರಿ, ಇವತ್ತು ನಮ್ಮ ಮನೆಯೊಳಗೆ Mixi ಇಲ್ಲಾಂದ್ರೂ ನಾವು ನಮ್ಮ ಮನ್ಯಾಗ ದೋಸೆ ಮಾಡಾಕತ್ತೀವಿ. ಅದನ್ನು ಹೆಂಗೆ ಮಾಡಾಕತ್ತೀನಿ ಅನ್ನೋದು ನಿಮ್ಮ ಜೊತೆ ಹೇಳ್ತೀನಿ, ಬರ್ರಿ. ನೋಡಿರಿ, ಈ ಗಡಿಯಾರ ಇಲ್ಲಿ ಹಾಕೀನಿ, ಆದ್ರೆ ಅವ್ವ ಅಪ್ಪ ಇಬ್ಬರು ಹೇಳಾಕತ್ತಾರ ಎದುರಿಗೆ ಹಾಕ್ಬಾರ್ದು ಅಂತ ಹೇಳಿ. ಬಟ್ ಈಗ ಸದ್ಯಕ್ಕೆ ಮೇಳೆ ಇಲ್ಲೇ ಒಡ್ಸಿದ್ದಿತ್ತು ನಾನು, ನಂತರದಲ್ಲಿ ಇಲ್ಲಿ ಶಿಫ್ಟ್ ಮಾಡ್ತೀನಿ ಅದನ್ನು. ಸೊ ಹೆಂಗೆ ಕಾಣಕತ್ತೈತೆ ಹೇಳ್ರಿ. ಇದು ನಮ್ಮ ಚಿಕ್ಕಮ್ಮ ಆಗ್ಬೇಕು ಅವ್ರು, ಜಯ ಅಂತ ಹೇಳಿ. ಬಟ್ ನನ್ಕಿನ್ನ ಏಜ್ ಒಳಗೆ ಸಣ್ಣವ್ರೇನ, ರಿಲೇಷನ್ ಒಳಗೆ ಚಿಕ್ಕಮ್ಮ ಆಗ್ಬೇಕು. ನಮ್ಮ ತಾಯಿಯವ್ರ ಕಾಕಾರ ಮಗಳ. ಸೊ ಅವ್ರು ಬಂದಿದ್ರು ಗೃಹ ಪ್ರವೇಶಕ್ಕೆ, ಅವ್ರು ಕೊಟ್ಟಂಥ ಗಿಫ್ಟ್ ತುಂಬಾ ಚೆನ್ನಾಗೈತಿ. ಮೂರು ಕ್ಲಾಕ್ ಚೆನ್ನಾಗದಾವ, ಮೂರು ಕ್ಲಾಕ್ ಬಂದಾವ, ಮೂರು ಕ್ಲಾಕು ಮಸ್ತ್ ಅದಾವ. ಸೊ ಇದೊಂದು ಸ್ವಲ್ಪ ದೊಡ್ಡದೈತೆ ಅಂತ ಇದನ್ನು ನಾನು ಹಾಲ್ ಒಳಗೆ ಹಾಕ್ಕೊಂಡಿದ್ದೀನಿ. ಹದಿನೈದು ನಿಮಿಷ ಮುಂದೈತಿ ಇದು. ಎಕ್ಸಾಕ್ಟ್ ಎಂಟು ಗಂಟೆ ಆಗೈತಿ ಸ್ನೇಹಿತರೆ. ಈಗ ಹದಿನೈದು ನಿಮಿಷ ಮುಂದಿಟ್ಟೇವೆ ನೋಡ್ರಿ. ಇಲ್ಲಿ ನೋಡ್ರಿ, ಎಕ್ಸಾಕ್ಟ್ ಎಂಟು ಗಂಟೆ ಆಗೈತಿ. ಕಾವೇರಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಾಳ.
Good morning.
ಹಾಂ, ಬಾಗಿಲು ಪೂಜೆ ಎಲ್ಲ ಮಾಡಿ ಬಂದ್ಲ, ಒಳಗಿನ ಕಸ ತೆಗಿಯತ್ತಾಳ. ನಿನ್ನೆ ರಜೆ ಆಗಿತ್ತಕ್ಕಿದು, ನಿನ್ನೆಲ್ಲ ರೆಡಿ ಆದ್ಮೇಲೆ ಕಾಲ್ ಬಂದಿತ್ತು ಇವತ್ತು ರಜೆ ಮಾಡಂತ. ಇವತ್ತು ಭಾನುವಾರ, ಇನ್ನೂ ಏನು ಕಾಲ್ ಬಂದಿಲ್ಲ. ಅನ್ಕೊಳತ್ತೀವಿ ಇವತ್ತು ರಜೆ ಆದ್ರೆ ಚಲೋ ಆಕೈತಂತ, ನೋಡೋಣ. ಬಟ್ ನಾನಂತೂ ಆಕೆಗೆ ಟಿಫನ್ ಸಲುವಾಗಿ ಸ್ವಲ್ಪ ಮಾಡಕತ್ತ ಬಿಟ್ಟೀನಿ, ಯಾಕಂದರೆ ಹೇಳಕ್ಕೆ ಬರೋದಿಲ್ಲ ಅಂತ ಹೇಳಿ. ಹೇಳಿದೆ ನಿಮ್ಗೆ Mixi ಇಲ್ಲಾಂದ್ರೂ ನಾನು ದೋಸಕ್ಕೆ ದೋಸೆ ಮಾಡಾಕತ್ತೀನಿ ಅಂತ ಹೇಳಿಬಿಟ್ಟು. ಹೌದು ಸ್ನೇಹಿತರೆ, ನಿನ್ನೆನ ಎಲ್ಲ ರುಬ್ಬಿ ಇಟ್ಟು ಮಾಡಿದ್ದೆ ನಾನು. ಮಸ್ತಾಗಿ ಹುಳಿ ಕೂಡ ಬಂದೈತಿ, ಈಗ ಉಪ್ಪು ಹಾಕಿಟ್ಟೀನಿ. ಮತ್ತು ಅದಕ್ಕೋಸ್ಕರ ಸುಕ್ಕ alu bhaji ನೋಡಿರಿ ಎಲ್ಲ ಹೆಚ್ಕೊಂಡಿನಿ. ಮೆಣಸಿನ್ಕಾಯಿ, ಕರಿಬೇವು ಇಟ್ಟೀನಿ, ಸ್ವಲ್ಪ ಉಳ್ಳಾಗಡ್ಡಿ. ಸುಕ್ಕ ಆಲೂ ಬಾಜಿಗೆ ಎಷ್ಟು ಜಾಸ್ತಿ ಉಳ್ಳಾಗಡ್ಡಿ ಹಾಕ್ತೀವಿ ಅಷ್ಟು ಟೇಸ್ಟ್ ಆಗ್ತೈತಿ. ಸೊ ಅದಕ್ಕೋಸ್ಕರ ಮತ್ತು ಇಲ್ಲೇ ಕೊತ್ತಂಬರಿ ಮತ್ತು ಟೊಮೆಟೊ, ನಿನ್ನೆ ತಮ್ಮ ಮಾರ್ಕೆಟಿಂದ ಕೊತ್ತಂಬರಿ ಸೊಪ್ಪು ತಂದು ಕೊಟ್ಟಿದ್ದ ನಂಗೆ. ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಫ್ರೆಶ್ ಅಂದು.
ಅದಕ್ಕಾಗಿ ಕೊತ್ತಂಬರಿ ಐತಿ. ಇಲ್ಲೇ ಬಂದುಬಿಟ್ರೆ ಈಗ ಆಲೂಗಡ್ಡೆ ಕುದಿಸೀನಿ, ಸಿಟಿ ಆಗೈತಿ. ಇನ್ನೇನು ಅವ್ನು ತೆಗೆದು ಸಿಪ್ಪಿ ಸುಲಿದು ಎಲ್ಲನೂ ಮಾಡ್ಕೋಬೇಕು. ಮತ್ತು ಇದನ್ನು ಹೆಂಗಪ್ಪ ಅಂದ್ರೆ ದೋಸೆ ಹಿಟ್ಟು ದೋಸೆ ಹಿಟ್ಟು ಹೆಂಗೆ ರೆಡಿ ಮಾಡಿದ್ವಿ ಅಂತಂದ್ರೆ, ನಿನ್ನೆ ಇಲ್ಲಿ ಕಾಣಿಸ್ತೈತೆ ನೋಡ್ರಿ ಮನೆ. ಸೊ ಈ ಮನೆಯವ್ರದ್ದು Mixi ಇಸ್ಕೊಂಬಂದೀವಿ. ಅಂದ್ರೆ ಒಂದು ಸ್ವಲ್ಪ ರುಬ್ಬೋದಿತ್ತು, ಹೋಗಿದ್ವಿ ನಾವು. ಪಾಪ ಅವ್ರ ಮನ್ಯಾಗ ಪೇಂಟಿಂಗ್ ಕೆಲಸ ನಡ್ದೈತಿ ಈಗ, ಅವ್ರ ಮಗಳ ಮದುವೆ ಐತಿ ನೆಕ್ಸ್ಟ್ ಮಂತ್. ಪೇಂಟಿಂಗ್ ಕೆಲಸ ನಡೆದಿದ್ದಕ್ಕೆಲ್ಲನೂ ಕಿತ್ತು ಹಾಕ್ಬಿಟ್ಟಿದ್ರು ಅವ್ರ ಮನ್ಯಾಗಿನ ಸಾಮಾನು. ಸೊ ಒಂದು ಸ್ವಲ್ಪ ನೀವು ಅಲ್ಲೇ ಮಾಡ್ಕೊಂಬಿಡ್ರವ ಅಂಥೇಳಿ ಮಿಕ್ಸಿನ ಕೊಟ್ಟು ಕಳ್ಸಿದ್ರು. ಸೊ ಹೀಗಾಗಿ ಹೆಂಗೂ Mixi ಇತ್ತಲ್ಲ ಅಂಥೇಳಿ ನಾನು ಕೂಡ ಒಂಚೂರು ಮಧ್ಯಾಹ್ನಕ್ಕನ ಅಕ್ಕಿ ನೆನೆ ಹಾಕ್ಸಿದ್ದೆ, ಮತ್ತು ಅದನ್ನು ರಾತ್ರಿ ರುಬ್ಬಿಟ್ವಿ, ಮಾಡ್ಕೊಂಡ್ರಾಯ್ತು ಅಂಥೇಳಿ. ಹಿಂಗಾಗಿ ಇವತ್ತು ದೋಸೆ ಮತ್ತು alugaddi palya ನೋಡ್ರಿ. ಮತ್ತು ನೀನೇ ತಮ್ಮ ನುಗ್ಗಿಕಾಯಿನೂ ತಂದು ಕೊಟ್ಟ ನೋಡ್ರಿ, ನುಗ್ಗಿಕಾಯಿ ಸಾಂಬಾರು ಮಾಡೋಕೆ. ಭಾಳ ತರಕಾರಿ ತರಿಸಿಲ್ಲ ನಾನು, ಒಂದು ಹೂಕೋಸು ಒಂದು ಎಲೆಕೋಸು ಎರಡ ತರಿಸಿ ನೋಡ್ರಿ. ಏನು ಮಾಡೋದು ಈ ಬಿಸಿಲಿಗೆ ಮೊದಲೇ ಮನುಷ್ಯರ ಒಣಗಾಕತ್ತೀವಿ, ತರಕಾರಿ ಅಂತೂ ತಡೆಯೋದನ್ನ ಇಲ್ಲ. ಸ್ವಲ್ಪ ಸ್ವಲ್ಪ ತಂದ್ರೆ ಆಯಿತು, ತರಿಸ್ಕೊಂಡ್ರೆ ಆಯ್ತು ಅಂಥೇಳಿ. ಮತ್ತೇನೇನು ಬೇಕು ಹೇಳು ಅಂದವ, ಬ್ಯಾಡ ಬಿಡಪ್ಪ ಅಷ್ಟೇ ಸಾಕಂತ ಹೇಳಿದೆ. ಸೊ ಇಷ್ಟ ನೋಡ್ರಿ. ಈಗ alugaddi palya ಮಾಡ್ಬೇಕು ನಾನು, ದೋಸೆ ಮಾಡಬೇಕು. ಸ್ನೇಹಿತರೆ ನೋಡ್ರಿ, ಇದು ಸಣ್ಣ ಕುಕ್ಕರಿಗೆ ಗಾಲಿನೇ ಇರಲಿಲ್ಲ, ದೊಡ್ಡ ಕುಕ್ಕರಿಂದ ಅಷ್ಟೇ ಇತ್ತು. ಎಲ್ಲ ನಾವೇನು ಸಾಮಾನು ತೆಗೆದ್ವಿಲ್ಲ ಅವಾಗ. ಇದನ್ನು ಮೊನ್ನೆ ದಿವಸ ತಂದಾರ ನೋಡ್ರಿ ಕಾಕಾರ. ಒಂದು ಕುಕ್ಕರ್ ಸಣ್ಣ ಕುಕ್ಕರ್ ಇರ್ಲಾರ್ದಕ್ಕೆ ಎಷ್ಟು ಫಜೀತಿ ಆಗಿಬಿಟ್ಟಿತ್ತು ಹೊರಗಡೆ ಅಡುಗೆ ಮಾಡೋದು. ಸೊ ಕುಕ್ಕರ್ ಎಷ್ಟು ಇಂಪಾರ್ಟೆಂಟ್ ಅಂತ ಅಂಥ ಟೈಮ್ ಒಳಗೆ ಗೊತ್ತಾಕೈತೆ ನೋಡ್ರಿ. ಈಗ ನೋಡ್ರಿ ಆಲೂಗಡ್ಡೆ ಬೇಯಿಸ್ಕೊಂಡೆ ನಾನು. ಇವನ್ನ ಸುಲಿದು ಮ್ಯಾಶ್ ಮಾಡ್ಕೊಂಡು ಬರೋಣ ಅಂತ. ಸ್ನೇಹಿತರೆ ಬರ್ರಿ, alugaddi palya ಮಾಡ್ತಾಯಿದ್ದೆ, ಜಸ್ಟ್ ಹಂಗೆ ಶೇರ್ ಮಾಡಾಕತ್ತೀನಿ. ಎಲ್ಲಿ ಎಣ್ಣೆ ಹಾಕ್ಕೊಳ್ತೀನಿ, ಯಾವ ಲಕ್ಷದಾಗ ಹಾಕಿದ್ನೋ ಎಣ್ಣೆ ಅಂತೂ ಸಿಕ್ಕಾಪಟ್ಟೆ ಹಾಕಿಬಿಟ್ಟೆ. ಬಟ್ ನೆಕ್ಸ್ಟ್ ತೆಗಿತೀನಿ ಸ್ನೇಹಿತರೆ, ಅದು ಭಾಳ ಆಗಿಬಿಡ್ತವೆ ಒಮ್ಮೆಗೆ. ಎಣ್ಣೆ ಕಾದಾದಮೇಲೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕ್ತೀನಿ. ಹಾಕಿ ಆದ ನಂತರ ಇದನ್ನು ಚೆನ್ನಾಗಿ ಹುರ್ಕೊಳ್ತೀನಿ ನೋಡಿರಿ. ಎಣ್ಣೆನ ಕಡಿಮೆ ಮಾಡಿದೆ ನಾನು, ಭಾಳ ಅಂದ್ರೆ ಭಾಳ ಆಗಿತ್ತು. ನಾನು ಯಾವ ಲಕ್ಷದಾಗ ಸುರಿಬಿಟ್ಟೆ ಸುರಿಬಿಟ್ಟೆ. ಸೊ ನಂತರದಲ್ಲಿ ನಾನು ಅದನ್ನು ತೆಗೆದೆ. ಇವನ್ನೇನು ಮಾಡಬೇಕು, ಸಣ್ಣ ಉರಿ ಒಳಗೆ ಚೆನ್ನಾಗಿ ಹುರ್ಕೊಳ್ಬೇಕು ಸ್ನೇಹಿತರೆ. ಮತ್ತು ಇನ್ನೊಂದು ಒಲೆ ಮೇಲೆ ನಾನು ದೋಸೆ ತೆವೆ ಕೂಡ ಇಡ್ತಾಯಿದ್ದೀನಿ, ಬಿಸಿ ಇಡ್ತಾಯಿದ್ದೀನಿ. ಇವು ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿ ಕೆಂಪಾಗೋ ತನಕ ಹುರಿಬೇಕು. ಹಾಗೆ ಸಾಸಿವೆ ಜೀರಿಗೆ ಕಡ ಚಟಪಟ ಅನ್ನಬೇಕು ನೋಡಿರಿ. ಎಣ್ಣೆನ ಕಡಿಮೆ ಮಾಡಿದೆ, ಭಾಳ ಆಗಿಬಿಟ್ಟಿತ್ತಲ್ಲ ಹೀಗಾಗಿ. ನಂತರದಲ್ಲಿ ನೋಡಿರಿ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹೇಳೋದು ನಿಮ್ಗೆ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು alugaddi palya ರುಚಿ ಆಗ್ತೈತೆ ಅಂಥೇಳಿ. ಮತ್ತು ಈ ಥರ ಬಿಡಿಸಿ ಬಿಡಿಸಿನ ಹಾಕಬೇಕು ಉಳ್ಳಾಗಡ್ಡಿನ. ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಅದನ್ನು ಹುರಿಯೋಣಂತೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಹುರಿದ್ರೆ ಇನ್ನೂ ಬೇಗ ಇದಾಗ್ತೈತಿ. ಹೀಗಾಗಿ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಕೂಡ ನಾನೀಗ ಹಾಕ್ಕೊಂಬಿಡ್ತೀನಿ ಸ್ನೇಹಿತರೆ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು ಉಳ್ಳಾಗಡ್ಡಿನ. ಮತ್ತು ಈ ಪಲ್ಯಕ್ಕೆ ಲಿಂಬೆಹಣ್ಣು ಹಿಂಡಿದ್ರೆ ಭಾಳನ ಚಲೋ, ಎಂಡಲ್ಲೇ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತಿ. ಬಟ್ ನನ್ನ ಹತ್ರ ಇವತ್ತು ಲಿಂಬೆ ಹಣ್ಣಿಲ್ಲ, ಹೀಗಾಗಿ ನಾನು ಒಂದು ಟೊಮೆಟೊನ ಹಾಕ್ಕೊಳ್ತೀನಿ ನಂತರದಲ್ಲೇ. ಸ್ವಲ್ಪ ಹುಳಿ ಹುಳಿ ಸ್ವಲ್ಪ ಇದ್ದಿದ್ರೆ ಚೆನ್ನಾಗಿ ಅನಿಸ್ತದೆ ಪಲ್ಯ ಅಂಥೇಳಿ. ಉಳ್ಳಾಗಡ್ಡಿ ಸ್ವಲ್ಪ ಬಾಡಿ ಆದ ನಂತರ ನಾನು ಅರಿಶಿನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಬಾಡಿಸ್ಕೊಂಡೆ, ಒಗ್ಗರಣೆಯಲ್ಲೇ ತಾಳಿಸ್ಕೊಂಡೆ ಉಳ್ಳಾಗಡ್ಡಿನ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗಬೇಕವು. ನಂತರದಲ್ಲಿ ಏನು ಮಾಡೋದು, ಆಲೂಗಡ್ಡಿನ ಸಿಪ್ಪಿ ತೆಗೆದು ಮ್ಯಾಶ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡೆ ನೋಡಿರಿ. ಈಗೇನು ಮಾಡಬೇಕು, ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾನೆ ಆಲೂಗಡ್ಡಿನೂ ಫ್ರೈ ಮಾಡ್ಕೊಳ್ಬೇಕು. ಅಂದ್ರೆ ಪಲ್ಯ ಭಾಳ ಟೇಸ್ಟಿಯಾಗಿ ಬರ್ತೈತೆ ಸ್ನೇಹಿತರೆ. ಒಗ್ಗರಣೆ ಒಳಗೆ ಜನ ಜಸ್ಟ್ ಮಿಕ್ಸ್ ಮಾಡೋದಲ್ಲ, ಮಿಕ್ಸ್ ಮಾಡ್ತಾನೆ ನಾವೇನು ಮಾಡ್ಬೇಕಂದ್ರೆ ಆಲೂಗಡ್ಡಿನೂ ಹುರಿಬೇಕು ನೋಡ್ರಿ ಚೆನ್ನಾಗಿ. ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ರುಚಿಯಾಗಿ ಬರ್ತೈತಿ. ಮತ್ತು ಇದೇ ಟೈಮ್ ಒಳಗೆ ದೊಡ್ಡ ದೊಡ್ಡ ಪೀಸ್ ಆಲೂಗಡ್ಡಿನೂ ನಾವು ಇನ್ನೂ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಬೋದು. ಈ ಥರ ಮ್ಯಾಶ್ ಮಾಡ್ತಾ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಆಲೂನ ಹುರ್ಕೊಳ್ಬೇಕು. ಪಲ್ಯ ಭಾಳ ರುಚಿ ಆಗ್ತೈತಿ. ಒಂದ್ಸರಿ ನೀವು ಕೂಡ ಈ ಮೆಥಡಲ್ಲೇ ಟ್ರೈ ಮಾಡಿರಿ. ಯಾರಿಗೆ ಗೊತ್ತಿಲ್ಲ ಅಥವಾ ಯಾರು ಇನ್ನೂವರೆಗೆ ಮಾಡಿಲ್ಲ ಅವರು ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಭಾಳನ ರುಚಿ ಆಕೈತಿ ಸ್ನೇಹಿತರೆ ಪಲ್ಯ. ಎಲ್ಲ ಆದಮೇಲೆ ಫೈನಲ್ ಆಗಿ ನಾನು ಒಂದು ಸಣ್ಣದು ಟೊಮೆಟೊನು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಬಿಟ್ಟು ಸೇರಿಸಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ನನಗಂತೂ ತುಂಬಾ ಇಷ್ಟ ದೋಸೆ ಜೊತೆ ಈ ಥರ ಪಲ್ಯ. ಆಮೇಲೆ ಪೂರಿ ಜೊತೆನೂ ತುಂಬಾ ಇಷ್ಟ. ಸಾಗು ಟೈಪು ಮಾಡಿರ್ತೀನಿ, ಈ ಟೈಪು ಮಾಡಿರ್ತೀನಿ. ಬಟ್ ಈ ಥರ ಡ್ರೈ ಪಲ್ಯ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಸೊ ಹೀಗಾಗಿ ನಾನಿವತ್ತು ಚಟ್ನಿ ಅದು ಏನು ಮಾಡೋಕ್ಕೆ ಹೋಗಲಿಲ್ಲ, ಅದಕ್ಕೆ alugaddi palya ಮಾಡಿ ದೋಸೆನ ಮಾಡ್ತಾಯಿದ್ದೀನಿ. ಸೊ ಪಲ್ಯ ಅಂತೂ ರೆಡಿ ಆಯ್ತು ನೋಡಿರಿ. ಈಗ ಬರ್ರಿ ದೋಸೆನ ಮಾಡೋಣಂತ. ದೋಸೆ ಅಂತೂ ನನ್ನ ಫೇವ್ರೇಟ್ ಹೊಸ ತವಿ, ನಿಮ್ಗೆ ಗೊತ್ತನೇ ಐತಿ. ನಾನು ಇಂಡಸ್ ವ್ಯಾಲಿ ತರಿಸ್ಕೊಂಡೇನಿ ಆನ್ಲೈನಿಂದ. ಚೆನ್ನಾಗಿ ಬರ್ತಾವು, ಭಾಳ ತೆಳುವಾಗಿ ಚೆನ್ನಾಗಿ ಒಂಥರ ಪೇಪರ್ ದೋಸೆ ಟೈಪ ಹೇಳ್ತಾವು. ನಾ ಹೇಳೋದು ಹಾಗೆ ಇದನ್ನು ಹೆಂಗೆ ಬಳಸ್ತೀವಿ ಇನ್ನೂ ಕೂಡ ನೈಸಾಗಿ ಬರ್ತಾವೆ ದೋಸೆ ಇದ್ರಾಗ. ನಾನೀಗ ಇನ್ನೂ ಸೆಕೆಂಡ್ ಟೈಮ್ ಮಾಡಾಕತ್ತೀನಿ ಹೊಸದು ತವ ತಂದಮೇಲೆ. ನೋಡಿರಿ ಈಗ ಒಂದು ದೋಸೆ ಹಾಕಿ ಮುಚ್ಚಿದ್ದೀನಿ ಮೇಲೆ, ಅದಕ್ಕೊಂಚೂರು ಮುಚ್ಚಿದ್ರೆ ಚೆನ್ನಾಗಿ ಬೆಂದ್ಕೊಳ್ತೈತಿ. ಹೀಗಾಗಿ ಮುಚ್ಚೆ ಬೇಯಿಸ್ರು ಚಲೋ. ಆಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕಿದ್ರೆ ಚೆನ್ನಾಗಿ ಫ್ಲೇವರು ಬರ್ತೈತಿ ಮತ್ತು ಭಾಳ ಕ್ರಿಸ್ಪಿ ಟೇಸ್ಟಿಯಾಗಿ ಬರ್ತಾವೆ ಅಂತ ಹೇಳ್ಬೋದು. ಈಗ ನೋಡಿರಿ ಎಷ್ಟು ತೆಳು ಹಾಕೀನಿ ಆದರೂ ಕೂಡ ಎಷ್ಟೊಂದು ಈಸಿಯಾಗಿ ಬರ್ತಾವಂದ್ರೆ ದೋಸೆ ಭಾಳ ಅಂದ್ರೆ ಭಾಳ ಈಸಿಯಾಗಿ ಬರ್ತಾವೆ. ಮತ್ತು ಟೇಸ್ಟು ಅನ್ನಿಸ್ತಾವೆ ರೀ, ಡಿಫ್ರೆಂಟ್ ಅನ್ನಿಸ್ತೈತೆ ನೋಡಿರಿ. ನಾನ್ ಸ್ಟಿಕ್ ಮಾಡೋದಕ್ಕೆ ಇದ್ರಾಗ ಮಾಡೋದಕ್ಕೆ ಭಾಳ ರುಚಿ ಕೂಡ ಆಕ್ಕಾವ ನೋಡಿರಿ. ಕಬ್ಬಿನ ತವ ಅಲ್ಲ ಇದು, ಹೀಗಾಗಿ.
ಹೀಗಾಗಿ ಪಟ ಪಟ ಈಗ ಕಾವೇರಿಗೋಸ್ಕರ ನಾನು ದೋಸೆಗಳನ್ನು ಹಾಕಕತ್ತೀನಿ ನೋಡ್ರಿ. ಅಕ್ಕಿದ ಆದ ಕೂಡಲೇ ನಾನು ಟಿಫನ್ ಮಾಡಬೇಕಲ್ಲ, ಹೀಗಾಗಿ ನಾವೇ ಇಬ್ಬರು ದೋಸೆ ಮಾಡಿಕೊಂಡು ನಾಷ್ಟ ಮಾಡಿಬಿಡ್ತೀವಿ. ನಾ ಹೇಳಿದಾಗೆ ಇವತ್ತು ಭಾನುವಾರ. ಸೊ ಭಾನುವಾರಕ್ಕೊಮ್ಮೆ ಕಾವೇರಿದ ಹಾಫ್ ಡೇ ಇರ್ತೈತಿ, ಅಂದರೆ ಬೆಳಗ್ಗೆ ಹೋಗಿ ಮಧ್ಯಾಹ್ನ ಬಂದುಬಿಡ್ತಾಳು. ಬಟ್ ನಿನ್ನೆ ರಜೆ ಕೊಟ್ಟಿದ್ರು ಅವರು, ಇವತ್ತು ಏನು ಮಾಡ್ತಾರೋ ಗೊತ್ತಿಲ್ಲ ಇನ್ನೂ ಕೂಡ. ಈಗ ಮಾತ್ರ ಟಿಫನ್ ಮಾಡ್ಕೊಳ್ತೀವಿ. ಹಾಗೆ ಸ್ನೇಹಿತರೆ, ಯೂಟ್ಯೂಬಿಂದ ಪೇಮೆಂಟ್ ಬಂದೈತೆ ನನಗೆ ನಿನ್ನೆ. ಅದಕ್ಕೋಸ್ಕರ ನಂದೆಲ್ಲ ಸ್ವಲ್ಪ ಇವೆಲ್ಲ ಇನ್ಸ್ಟಾಲ್ಮೆಂಟ್ಸು, ಇಂಟ್ರೆಸ್ಟು ಎಲ್ಲನೂ ನೋಡಿಕೊಂಡು ಅದರಲ್ಲೇ ಸ್ವಲ್ಪ ನಾನು ಹೆಂಗಾದರೂ ಮಾಡಿ ಒಂದು Mixi ಕೂಡ ತೊಗೋಬೇಕಂತೇಳಿ ಪ್ರಯತ್ನ ಪಡ್ತಾಯಿದ್ದೀನಿ. ನೋಡೋಣ. ಏನಂದ್ರೆ ಪ್ಲ್ಯಾನ್ ಅಂತೂ ಮಾಡೀನಿ, ಹೇಗಾದರೂ ಮಾಡಿ ಅದ್ರಾಗ ಸ್ವಲ್ಪ ಉಳಿಸ್ಕೊಂಡು ನಾನು ಮಿಕ್ಸಿನ ಪರ್ಚೇಸ್ ಮಾಡಬೇಕು, ಮಸ್ಟ್ ಆ್ಯಂಡ್ should ನನಗೆ ಬೇಕಾಗೈತೆ ಅಂತಂದು ನಾನು ಕೂಡ ಅಂದ್ಕೊಂಡೇನಿ. ಸೊ ಸಾಧ್ಯ ಆದರೆ ಇನ್ನೊಂದು ಎರಡು ದಿನದಲ್ಲೇ Mixi ಕೂಡ ನಾನು ತೊಗೋಬೇಕು ಅಂದ್ಕೊಂಡೆ ನೋಡಿರಿ ಸ್ನೇಹಿತರೆ. ಮತ್ತು ನಿನ್ನೆ ಬ್ಲಾಗಲ್ಲಿ ಸಾಕಷ್ಟು ಜನ ಒಳ್ಳೊಳ್ಳೆ ಅಡ್ವೈಸ್, ಪ್ಲ್ಯಾನ್ಸ್ ಎಲ್ಲ ಕೊಟ್ಟಿರಿ ಬಿಸ್ನೆಸ್ಗಳ ಬಗ್ಗೆ. ನೋಡೋಣ ಸ್ನೇಹಿತರೆ, ನಾನು ಕೂಡ ಅಂದ್ಕೊಂಡೇನಿ ಏನಾದರೂ ಒಂದು ಸ್ಟಾರ್ಟ್ ಮಾಡಲೇಬೇಕಂತ ಹೇಳಿ. ಬಿಸ್ನೆಸ್ ಅಂದಮೇಲೆ ಬಜೆಟ್ ಎಲ್ಲ ಇಂಪಾರ್ಟೆಂಟೂ ಆಗ್ತೈತಿ, ಹಾಗೆ ಸಪೋರ್ಟ್ ಬೇಕಾಗ್ತೈತಿ. ಒಬ್ರು ಅಂದ್ರೆ ಅಸಾಧ್ಯ ಅದು. ಅದಕ್ಕೋಸ್ಕರ ಅದನ್ನೆಲ್ಲ ನೋಡಿಕೊಂಡು ಸಣ್ಣದೋ ದೊಡ್ಡದೋ ಒಂದು ಏನಾದರೂ ಒಂದು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ನಿಮ್ಮೆಲ್ಲರ ಒಂದು ಸಪೋರ್ಟಿಗೆ, ಕನ್ಸರ್ನಿಗೆ ಎಲ್ಲರಿಗೂ thank you so much ಅಂತ ಹೇಳೋಕೆ ಇಷ್ಟಪಡ್ತೀನಿ ನೋಡಿರಿ. ಮತ್ತು ಹೆಂಗೆ ಅನ್ನಿಸ್ತು ಇವತ್ತಿನ ಬ್ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಿನ್ನೆ ಬ್ಲಾಗಿಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿರಿ. ಇದೇ ರೆಸ್ಪಾನ್ಸ್ ಇತ್ತಂದ್ರೆ ನನಗೆ ತುಂಬಾ ಹೆಲ್ಪ್ ಆಕ್ಕೈತಿ, ತುಂಬ ಅಂದ್ರೆ ತುಂಬಾ ಹೆಲ್ಪ್ ಆಕ್ಕೈತಿ. ಇದೇ ರೀತಿಯಾದ ಒಂದು ಸಪೋರ್ಟನ್ನು, ನಿಮ್ಮೆಲ್ಲರ ಪ್ರೀತಿಯನ್ನು ದಯವಿಟ್ಟು ಕೊಡ್ರಿ ಅಂತ ಕೇಳ್ಕೊಳ್ತೀನಿ ನೋಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದೇನೆ ಅರ್ಧ ಜನ ನೋಡೋರು ಇದ್ದಾರೆ. ಒಂದು ಫಿಫ್ಟಿ ಪರ್ಸೆಂಟ್ ಸಬ್ಸ್ಕ್ರೈಬ್ ಮಾಡಿ ನೋಡಿದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನನಗೂ ಒಂದು ಹೆಚ್ಚಿನ ಒಂದು ವ್ಯೂಸ್ ಸಿಗ್ತಾವು, ಹಾಗೆ ರೀಚ್ ಕೂಡ ಸಿಗ್ತೈತಂತ ಕೇಳಿಕೊಂಡು ಈ ಒಂದು ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ.